ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಭೂಮಿಯ ಮೇಲಿನ ಅತಿ ದೊಡ್ಡ ಮರುಭೂಮಿ ಸಹರಾ ಸುಮಾರು 92 ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದ್ದು, ಪ್ರಪಂಚದ ಒಟ್ಟು ಭೌಗೋಳಿಕ ಕ್ಷೇತ್ರದಲ್ಲಿ 8% ಭಾಗದಷ್ಟು ಭೂಮಿಯನ್ನ ಆವರಿಸಿದೆ. ವಿಶ್ವದ ಅತಿ ದೊಡ್ಡ ಬಿಸಿ ಮರುಭೂಮಿ Sahara Algeria, Chad, Egypt, Libya, Mali, Mauritania, Morocco, Niger, Sudan, Tunisia ಮತ್ತು ಪಶ್ಚಿಮ ಸಹರಾ ಸೇರಿದಂತೆ ಒಟ್ಟು 11 ದೇಶಗಳಲ್ಲಿ ವಿಶಾಲವಾಗಿ ಹರಡಿದೆ. ಕಣ್ಣು ಹಾಯಿಸಿದಷ್ಟು ದೂರದವರೆಗೆ ಮರಳಿನ ದಿಬ್ಬಗಳು, ಸಸ್ಯರಹಿತ ಬಯಲು ಪ್ರದೇಶಗಳನ್ನಿಲ್ಲಿ ನೋಡಬಹುದು. ಆದ್ರೆ ಆರಂಭದಲ್ಲಿ ಇದೊಂದು ಮರುಭೂಮಿಯಾಗಿರಲಿಲ್ಲ. ಸರಿಸುಮಾರು 6,000ರಿಂದ 11,000 ವರ್ಷಗಳ ಹಿಂದೆ ಸಹರಾ ಅರಣ್ಯಗಳಿಂದ ಕೂಡಿತ್ತು ಮತ್ತು ಅದು ಸವನ್ನ ಹುಲ್ಲುಗಾವಲಿನಿಂದ ಆವರಿಸಿತ್ತು. ಅಲ್ಲಿ ಹಲವು ನದಿಗಳಿದ್ವು ಮತ್ತು ಸರೋವರಗಳಿದ್ವು ಅನ್ನೋದಕ್ಕೆ ಅನೇಕ ಪುರಾವೆಗಳು ದೊರೆತಿವೆ. ಒಂದೊಮ್ಮೆ ಹಸಿರಿನಿಂದ ಕೂಡಿದ್ದ ಸಹರಾ ಮತ್ತೆ ತನ್ನ ಸೌಂದರ್ಯವನ್ನ ಕಳೆದುಕೊಂಡಿದೆ. ಇದೀಗ ಮತ್ತೆ ಸಹರಾ ಹಸಿರಿನ ಕಡೆಗೆ ಮುಖ ಮಾಡಿದಂತೆ ಕಾಣ್ತಿದೆ. ಗೆಳೆಯರ, ಒಂದು ಸಂಶೋಧನೆಯ ಪ್ರಕಾರ ಕಳೆದ 8 ಮಿಲಿಯನ್ ವರ್ಷಗಳಲ್ಲಿ ಪ್ರತಿ 21,000 ವರ್ಷಗಳಿಗೊಮ್ಮೆ ಸಂಭವಿಸುವ 230ಕ್ಕೂ ಹೆಚ್ಚು ನಾಟಕೀಯ ಹಸಿರೀಕರಣಗಳನ್ನ ಗುರುತಿಸಿದ್ದಾರೆ. ಅಂದ್ರೆ ಪ್ರತಿ 21,000 ವರ್ಷಗಳಿಗೊಮ್ಮೆ ಸಹರಾದಲ್ಲಿ ಸಸ್ಯವರ್ಗಗಳ ಬೆಳವಣಿಗೆ ಆಗತ್ತೆ. ಮತ್ತೆ ಕೆಲ ಶತಮಾನಗಳ ಕಾಲ ಹಸಿರು ಸೀರೆಯುಟ್ಟ ಮದವಣಗಿತ್ತಿಯಂತೆ ಸಹರಾ ಕಂಗೊಳಿಸುತ್ತೆ. ಅಲ್ಲಿಂದ ಮುಂದೆ ಸಹರಾ ಶಾಪಗ್ರಸ್ತವಾಗಿ ತನ್ನ ಹಸಿರನ್ನೆಲ್ಲ ಕಳ್ಕೊಂಡು ಬರಡಾಗಿ ಬಿಡುತ್ತೆ. ಇದೊಂದು ನಿರಂತರವಾಗಿ ನಡೆಯುವ ಪ್ರಕ್ರಿಯೆಯಾಗಿದೆ. ಇದೀಗ ಮತ್ತೆ ಸಹರಾ ತನ್ನ ಸೌಂದರ್ಯವನ್ನ ಮೈದುಂಬಿಕೊಳ್ಳುವ ಸಂದರ್ಭ ಒದಗಿ ಬಂದಿದೆ. ಆದ್ರೆ ವಿಶೇಷ ಏನ್ ಗೊತ್ತಾ? ಈ ಬಾರಿಯ ಸಹರಾ ಮರುಭೂಮಿಯ ಹಸಿರೀಕರಣಕ್ಕೆ ನರಮಾನವನ ಬೆಂಬಲವು ದೊರೆತಿದೆ. ಹಾಗಾದ್ರೆ ಯಾಕೆ ಪ್ರತಿ 21,000 ವರ್ಷಗಳಿಗೊಮ್ಮೆ ಸಹರಾ ಮರುಭೂಮಿಯಲ್ಲಿ ಈ ಬದಲಾವಣೆ ಕಂಡು ಬರುತ್ತೆ? ವೇಗವಾಗಿ ಬೆಳೆತಿರೋ ಸಹರಾ ಮರುಭೂಮಿಗೆ ಕಡಿವಾಣ ಹಾಕೋದಕ್ಕೆ ಅಲ್ಲಿನ ಸರ್ಕಾರಗಳು ಹೇಗೆಲ್ಲ ಪ್ರಯತ್ನಿಸ್ತಿವೆ ಅನ್ನೋದರ ಕುರಿತು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಕಳೆದ 8 ಮಿಲಿಯನ್ ವರ್ಷಗಳಲ್ಲಿ ಉತ್ತರ ಆಫ್ರಿಕಾ, ಅದರಲ್ಲೂ ವಿಶೇಷವಾಗಿ ಸಹರಾ ಮರುಭೂಮಿ ಪ್ರದೇಶ ಪ್ರತಿ 21,000 ವರ್ಷಗಳಿಗೊಮ್ಮೆ ಹಸಿರು ಬಣ್ಣಕ್ಕೆ ತಿರುಗಿತ್ತು. ಇದಕ್ಕೆಲ್ಲ ಕಾರಣ ಭೂಕಕ್ಷೆಯ ಪೂರ್ವಭಾವಿ ಚಲನೆಯಲ್ಲಿನ ಬದಲಾವಣೆ. ಇದು ಬೇಸಿಗೆಯ ತಿಂಗಳಲ್ಲಿ ಉತ್ತರ ಗೋಳಾರ್ಧವನ್ನ ಸೂರ್ಯನ ಹತ್ತಿರಕ್ಕೆ ಸರಿಸುತ್ತೆ. ಇದರಿಂದ ಉತ್ತರ ಗೋಳಾರ್ಧದಲ್ಲಿ ಬೆಚ್ಚಗಿನ ವಾತಾವರಣ ಸೃಷ್ಟಿಯಾಗತ್ತೆ ಮತ್ತು ಬೆಚ್ಚಗಿನ ಗಾಳಿ ಹೆಚ್ಚು ತೇವಾಂಶವನ್ನ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗತ್ತೆ. ಇದರಿಂದ ಪಶ್ಚಿಮ ಆಫ್ರಿಕಾದ ಮಾನ್ಸೂನ್ ವ್ಯವಸ್ಥೆ ಬಲಗೊಳ್ಳೋದರ ಜೊತೆಗೆ ಮಾನ್ಸೂನ್ ಮಾರುತಗಳು ಉತ್ತರ ಆಫ್ರಿಕಾದ ಕಡೆಗೆ ಬೀಸುತ್ತವೆ.
ಇದರಿಂದಾಗಿ ಈ ಅವಧಿಯಲ್ಲಿ ಸಹರಾ ಹೆಚ್ಚು ಮಳೆ ಪಡೆಯುತ್ತೆ. ಪರಿಣಾಮವಾಗಿ ಸಹರಾ ಮರುಭೂಮಿಯಾದ್ಯಂತ ಸವನ್ನ ಹುಲ್ಲುಗಾವಲು ಮತ್ತು ಅರಣ್ಯಗಳು ಬೆಳೆದ್ವು. ಹಾಗಾಗಿ ಸಹರಾ ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ವಿಶಾಲವಾದ ಆವಾಸ ಸ್ಥಾನವನ್ನ ಒದಗಿಸ್ತು. ಆದ್ರೀಗ ಸಹರಾದಲ್ಲಿ ಪರಿಸ್ಥಿತಿ ಬದಲಾಗಿದೆ. ಅಲ್ಲಿನ ಸಸ್ಯವರ್ಗ ನಾಶವಾಗಿ ಸಹರಾ ಒಂದು ದೊಡ್ಡ ಮರುಭೂಮಿಯಾಗಿದೆ. ಜೊತೆಗೆ ಸಹರಾ ಮರುಭೂಮಿ ತನ್ನ ಗಡಿಗಳನ್ನ ವಿಸ್ತರಿಸ್ತಾ ಹೋಗ್ತಿದೆ. ಹಾಗಾಗಿ ಎಚ್ಚೆತ್ತುಕೊಂಡ ಅಲ್ಲಿನ ಕೆಲ ಸರ್ಕಾರಗಳು ಸಹರಾ ಮರುಭೂಮಿಯನ್ನ ಹಸಿರೀಕರಣಗೊಳಿಸುವ ಪ್ರಯತ್ನ ಮಾಡ್ತಿವೆ. ಜೊತೆಗೆ ಪ್ರಕೃತಿಯು ಸಹ ಮಾನವನ ಈ ಪ್ರಯತ್ನಗಳಿಗೆ ಕೈ ಜೋಡಿಸುವ ಸಮಯ ಬಂದಿದೆ. ಅಂದ್ರೆ ಸಹರಾ ಮರುಭೂಮಿಯ ಹಸಿರೀಕರಣದ ಪ್ರಕ್ರಿಯೆಗೆ ಇದೀಗ ಚಾಲನೆ ದೊರೆತಂತಾಗಿದೆ. ಉತ್ತರ ಆಫ್ರಿಕಾದ ಸ್ಯಾಟಲೈಟ್ ವ್ಯೂ ಅನ್ನೊಮ್ಮೆ ಗಮನಿಸಿದ್ರೆ ನಮಗೆ ಗೊತ್ತಾಗುತ್ತೆ, ಸಹರಾ ಮರುಭೂಮಿಯ ಭಾಗಗಳಾಗಿರುವ ನೈಜರ್, ಚಾಡ್ನಂತಹ ಭಾಗಗಳು ಹಸಿರು ಬಣ್ಣದಲ್ಲಿ ಕಾಣಿಸ್ತವೆ. ಅಂದ್ರೆ ಅಲ್ಲಿ ಸಸ್ಯವರ್ಗ ವಿಸ್ತಾರವಾಗ್ತಿದೆ. ದಕ್ಷಿಣ ಸಹರಾದ ಶುಷ್ಕ ಪ್ರದೇಶಗಳಲ್ಲಿ ಬಿರುಗಾಳಿಗಳು ಬರಬಾರದ ಸಮಯದಲ್ಲಿ ಬಂದ ನಂತರ ಅಲ್ಲಿ ಈ ಬದಲಾವಣೆಗಳುಂಟಾಗ್ತಿವೆ. ಪಶ್ಚಿಮ ಆಫ್ರಿಕಾದ ಮಾನ್ಸೂನ್ ಮಾರುತಗಳು ಈ ಅನಿಶ್ಚಿತ ಬಿರುಗಾಳಿಯ ಕಾರಣದಿಂದಾಗಿ ಸೈಕ್ಲೋನ್ಗಳಾಗಿ ಪರಿವರ್ತನೆಯಾಗಿವೆ. ಪರಿಣಾಮವಾಗಿ ಆಫ್ರಿಕಾದಲ್ಲಿ 2024ರ ಜುಲೈನಿಂದ ಸೆಪ್ಟೆಂಬರ್ ವರೆಗೆ ಚಾಡ್, ನೈಜರ್ ಮತ್ತು ಪಶ್ಚಿಮ ಸಹರಾ ಸೇರಿದಂತೆ ಕೆಲ ಪ್ರದೇಶಗಳಲ್ಲಿ ಸರಾಸರಿಗಿಂತ ಅಧಿಕ ಮಳೆಯಾಗಿದೆ. ಇದರಿಂದಾಗಿ ಸಹರಾ ಮರುಭೂಮಿಯ ಈ ಭಾಗಗಳು 2ರಿಂದ 6 ಪಟ್ಟು ಹೆಚ್ಚು ತೇವವಾಗಿವೆ. ಇದು ಸಹರಾ ಭಾಗಗಳಲ್ಲಿ ಸಸ್ಯವರ್ಗಗಳ ಬೆಳವಣಿಗೆಗೆ ಕಾರಣವಾಗಿರಬಹುದೆಂದು ಹೇಳಲಾಗ್ತಿದೆ. ಈ ನೈಸರ್ಗಿಕ ಪ್ರಯತ್ನಗಳ ಜೊತೆಗೆ ಸಹರಾ ಮರುಭೂಮಿಯ ಹಸಿರೀಕರಣ ಪ್ರಕ್ರಿಯೆಯಲ್ಲಿ ಮಾನವನ ಶ್ರಮವೂ ಇದೆ. ಗೆಳೆಯರೆ, ಇತ್ತೀಚಿನ ದಿನಗಳಲ್ಲಿ ಸಹರಾ ಮರುಭೂಮಿಯ ಬೆಳವಣಿಗೆಯ ವೇಗ ಅಧಿಕವಾಗ್ತಿತ್ತು. 1920ರಿಂದ 1984ರ ನಡುವೆ ಸಹರಾ ಮರುಭೂಮಿ 10% ಭಾಗದಷ್ಟು ಅಧಿಕ ವಿಸ್ತರಣೆಯಾಗಿದೆ. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಮುಂದೊಂದು ದಿನ ಇಡೀ ಆಫ್ರಿಕಾವನ್ನೇ ಸಹರಾ ಮರುಭೂಮಿ ನುಂಗಿ ಹಾಕಬಹುದು. ಆದ್ರೆ ನಮ್ಮ ಅದೃಷ್ಟನೋ ಏನೋ, 1984ರಿಂದ ಈಚೆಗೆ ಸಹರಾ ಮರುಭೂಮಿ ವಿಸ್ತರಣೆ ಗಮನಾರ್ಹವಾಗಿ ಕಡಿಮೆಯಾಗ್ತಿದೆ. ಇದರ ನಡುವೆ ಉತ್ತರ ಆಫ್ರಿಕಾದ ಭೂದೃಶ್ಯದಲ್ಲಿ ಪರಿಸರ ವ್ಯವಸ್ಥೆಗಳ ವೈವಿಧ್ಯತೆಯನ್ನ ಪುನರ್ಸ್ಥಾಪಿಸಲು Great Green Wall ಇನಿಷಿಯೇಟಿವ್ ಅನ್ನ ಅಳವಡಿಸಿಕೊಳ್ಳಲಾಗ್ತಿದೆ. The Great Green Wall ಇದು ಆಫ್ರಿಕನ್ ಒಕ್ಕೂಟದ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಸಹೇಲ್ ಮತ್ತು ಸಹರಾ ಭಾಗದಲ್ಲಿನ 11 ದೇಶಗಳು ಈ ಯೋಜನೆಯ ವ್ಯಾಪ್ತಿಯಲ್ಲಿ ಬರುತ್ತವೆ. ಒಂದ್ ಕಾಲದಲ್ಲಿ ಜೀವ ವೈವಿಧ್ಯತೆಯಿಂದ ಸಮೃದ್ಧವಾಗಿದ್ದ ಭೂಮಿಯನ್ನ ಮತ್ತೆ ಹಳೆಯ ಪ್ರಾಕೃತಿಕ ವೈಭವದ ಯುಗಕ್ಕೆ ಕೊಂಡೊಯ್ಯುವ ಪ್ರಯತ್ನ ಇದಾಗಿದೆ.
ಭೂಮಿಯ ಅವೈಜ್ಞಾನಿಕ ನಿರ್ವಹಣೆ, ಸುಸ್ಥಿರವಲ್ಲದ ಕೃಷಿ ಪದ್ಧತಿಗಳು, ಅತಿಯಾಗಿ ಮೇಯಿಸುವಿಕೆ, ಹವಾಮಾನ ವೈಪರೀತ್ಯ, ಹೀಗೆ ಹತ್ತು ಹಲವು ಕಾರಣಗಳು ಜೊತೆಗೆ ಮಾನವನ ಹಸ್ತಕ್ಷೇಪ ಈ ಭಾಗದಲ್ಲಿನ ಜೀವ ವೈವಿಧ್ಯತೆ ನಶಿಸಲು ಕಾರಣವಾಗಿದೆ. ಇದನ್ನೇ ನಾವುಗಳು ಭೂ ಅವನತಿ ಅಂತ ಕರಿತೇವೆ. ಸಹೇಲ್ ಇತ್ತೀಚಿನ ದಿನಗಳಲ್ಲಿ ಅತಿ ದೊಡ್ಡ ಭೂ ಅವನತಿಯ ಬೆದರಿಕೆಯನ್ನು ಎದುರಿಸುತ್ತಿದೆ. ಭೂ ಅವನತಿ ಜೀವಿಗಳ ಅಸ್ತಿತ್ವಕ್ಕೆ ಬೆದರಿಕೆಯೊಡ್ತಿದೆ. ಹಾಗಾಗಿ 2020ರಲ್ಲಿ ಕೇವಲ ಒಂದೇ ವರ್ಷದಲ್ಲಿ ಸಹೇಲ್ ಪ್ರಾಂತ್ಯದಲ್ಲಿ 2.5 ಮಿಲಿಯನ್ಗಿಂತಲೂ ಹೆಚ್ಚು ಜನ ಸ್ಥಳಾಂತರಗೊಳ್ತಾರೆ. ಹಾಗಾಗಿ ಸಹೇಲ್ನಲ್ಲಿ ಭೂ ಅವನತಿಯನ್ನ ತಡೆಯುವ ಸಲುವಾಗಿ ಸಹರಾ ಮತ್ತು ಸಹೇಲ್ಗಾಗಿ Great Green Wall ಯೋಜನೆ ಪ್ರಾರಂಭವಾಯಿತು. ಆರಂಭದಲ್ಲಿ ಈ ಯೋಜನೆ ಒಂದು ಸಣ್ಣ ಪ್ರದೇಶವನ್ನ ಗುರಿಯಾಗಿಸಿಕೊಂಡಿತ್ತು. ಆದ್ರೀಗ ಇದು ಆಫ್ರಿಕಾದ ಪೂರ್ವ ಭಾಗದಲ್ಲಿರುವ ಜಿಬೌಟಿಯಿಂದ ಪಶ್ಚಿಮದಲ್ಲಿರೋ ಸೆನೆಗಲ್ನ ಡಾಕರ್ ವರೆಗೆ ಸುಮಾರು 8,000 ಕಿಲೋಮೀಟರ್ನಷ್ಟು ಭೂಪ್ರದೇಶಕ್ಕೆ ವಿಸ್ತರಿಸಿದೆ. ಇದರಿಂದ ಸುಮಾರು 10 ಮಿಲಿಯನ್ ಜನರಿಗೆ ಉದ್ಯೋಗ ಸಿಗುವ ನಿರೀಕ್ಷೆ ಇದೆ. ಈ ಯೋಜನೆಯಡಿಯಲ್ಲಿ 2030ರ ವೇಳೆಗೆ 100 ಮಿಲಿಯನ್ ಹೆಕ್ಟೇರ್ ಭೂಮಿಯನ್ನ Great Green Wall ವ್ಯಾಪ್ತಿಯೊಳಗೆ ತರಬೇಕು. ಆದ್ರೆ ಈ ಯೋಜನೆ 2030ರ ಗುರಿಗಳನ್ನ ತಲುಪೋದಕ್ಕೆ ಬಹಳ ದೂರ ಸಾಗಬೇಕಾಗಿದೆ. 2024ರ ವೇಳೆಗೆ ಕೇವಲ 30%ರಷ್ಟು ಗುರಿ ಸಾಧನೆಯಾಗಿದೆ. ನೈಜೀರಿಯಾ, ಸೆನೆಗಲ್ ಮತ್ತು ಇಥಿಯೋಪಿಯಾಗಳು ಗಮನಾರ್ಹ ಪ್ರಗತಿ ಸಾಧಿಸಿವೆ. ಇಡೀ ವಿಶ್ವದ ಅತಿ ಮಹತ್ವಾಕಾಂಕ್ಷೆಯ the Great Green Wall Initiative ನ ಪ್ರಗತಿ ಕುಂಠಿತವಾಗುವುದಕ್ಕೆ ಹಲವು ಕಾರಣಗಳಿವೆ. ಈ ಭಾಗದಲ್ಲಿ ಸಸ್ಯಗಳ ಬದುಕುಳುವಿಕೆಯ ಪ್ರಮಾಣ 30%ಕ್ಕಿಂತಲೂ ಕಡಿಮೆ ಇದೆ. ಈ ಯೋಜನೆಗೆ ಅನೇಕ ಸವಾಲುಗಳೆದುರಾಗಿವೆ. ಸುಡಾನ್ನಂತಹ ಕೆಲ ದೇಶಗಳು ನಿರಂತರವಾಗಿ ದಂಗೆ ಪೀಡಿತ ಪ್ರದೇಶಗಳಾಗಿದ್ದು ಈ ಯೋಜನೆಯ ಅಭಿವೃದ್ಧಿಗೆ ಇದೊಂದು ಸವಾಲಾಗಿದೆ. ಈ ಪ್ರದೇಶದಲ್ಲಿನ ಅನಿಶ್ಚಿತ ಭದ್ರತಾ ಪರಿಸ್ಥಿತಿ ಈ ಯೋಜನೆಗೆ ಇನ್ನೊಂದು ಸವಾಲಾಗಿದೆ. Great Green Wall ಕಾರಿಡಾರ್ನಲ್ಲಿ ಬೋಕೋ ಹರಾಮ್ ಮತ್ತು ಅನ್ಸಾರ್ ಡೈನ್ನಂತಹ ಅನೇಕ ಸಕ್ರಿಯ ಭಯೋತ್ಪಾದಕ ಗುಂಪುಗಳಿವೆ. ಈ ಎಲ್ಲ ಸವಾಲುಗಳ ಮಧ್ಯೆ ಪ್ರಕೃತಿ ಮಾತೆಯ ಅನಿಶ್ಚಿತ ಆಟಗಳನ್ನೆದುರಿಸಬೇಕಾಗಿದೆ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಸಹರಾ ಮರುಭೂಮಿಯಲ್ಲಿ ಒಂದಷ್ಟು ಹಸಿರು ತಲೆ ಎತ್ತುತ್ತಿದೆ. ಆದ್ರೆ ಇದು ವಿನಾಶಕಾರಿ ಸೂಚನೆ ಎಂಬುದು ಅನೇಕ ಪರಿಸರ ತಜ್ಞರ ವಾದವಾಗಿದೆ. ಇದಕ್ಕೆ ಕಾರಣ ಕೂಡ ಇದೆ. ಈ ಬೆಳವಣಿಗೆಯಿಂದ ಮೊದಲೇ ಹೇಳಿದ ಹಾಗೆ ಆಫ್ರಿಕಾದ ಉತ್ತರ ಭಾಗದಲ್ಲಿ ಸೈಕ್ಲೋನ್ ಸೃಷ್ಟಿಯಾಗಿ ಒಣ ಪ್ರದೇಶಗಳಾದ ನೈಜರ್, Chad, ಸುಡಾನ್ ಮತ್ತು ಲಿಬಿಯಾದಂತಹ ದೇಶಗಳು ತಮ್ಮ ವಾರ್ಷಿಕ ಸರಾಸರಿ ಮಳೆಗಿಂತ 400ಕ್ಕಿಂತ ಹೆಚ್ಚು ಮಳೆ ಪಡೆದಿವೆ ಎಂದು ವರದಿಯಾಗಿದೆ. ಈ ಅತಿಯಾದ ಮಳೆಯಿಂದಾಗಿ ಚಾಡ್ನಲ್ಲಿ 340ಕ್ಕೂ ಹೆಚ್ಚು ಜನ, ನೈಜರ್ನಲ್ಲಿ 220ಕ್ಕೂ ಹೆಚ್ಚು ಮಂದಿ, ಸುಡಾನ್ನಲ್ಲಿ ಕನಿಷ್ಠ 132 ಮಂದಿ ಬಲಿಯಾಗಿದ್ದಾರೆ ಹಾಗೂ 12,000ಕ್ಕೂ ಹೆಚ್ಚು ಮನೆಗಳು ನಾಶವಾಗಿವೆ ಎಂದು ಹೇಳಲಾಗಿದೆ.
ಇದಕ್ಕೆ ವಿರುದ್ಧವಾಗಿ ಹೆಚ್ಚು ಮಳೆಯಾಗ್ತಿದ್ದ ನೈಜೀರಿಯಾ ಮತ್ತು ಕ್ಯಾಮರೂನ್ಗಳು ಮಾತ್ರ ಮಳೆ ಕೊರತೆಯನ್ನ ಅನುಭವಿಸಿವೆ ಎಂದು ಹೇಳಲಾಗಿದೆ. ಒಟ್ಟಿನಲ್ಲಿ ಆಫ್ರಿಕಾದ ಉತ್ತರ ಭಾಗದಲ್ಲಿ ಪ್ರಕೃತಿ ಮಾತೆಯ ಹೊಸ ಆಟ ಶುರುವಾಗಿದೆ. ಪರಿಸರ ಸಮತೋಲನವನ್ನ ಕಾಪಾಡುವಲ್ಲಿ ಮರುಭೂಮಿಗಳು ಸಹ ಪ್ರಮುಖ ಪಾತ್ರ ವಹಿಸುತ್ತವೆ. ಆದ್ರೀಗ ವಿಶ್ವದ ಅತಿದೊಡ್ಡ ಬಿಸಿ ಮರುಭೂಮಿ ಸುದೀರ್ಘ ವರ್ಷಗಳ ನಂತರ ಮತ್ತೆ ಹಸಿರಿನಿಂದ ಕಂಗೊಳಿಸಲು ರೆಡಿಯಾಗಿದೆ. ಇದರಿಂದ ಜಾಗತಿಕ ಹವಾಮಾನದಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು ಎಂಬುದನ್ನು ನಾವುಗಳು ಅಸಹಾಯಕರಾಗಿ ಕಾದು ನೋಡಬೇಕಷ್ಟೆ. ಇದು ಗೆಳೆಯರೆ, ಪ್ರತಿ 21,000 ವರ್ಷಗಳಿಗೊಮ್ಮೆ ಸಹರಾ ಮರುಭೂಮಿಯಲ್ಲಿ ಕಂಡುಬರೋ ನಾಟಕೀಯ ಬದಲಾವಣೆ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.